ಚಿಂಟು ಹೆಂಗ್ ಕುಕ್ಕಂಡವ್ನೆ ಒಬ್ನೇ. ಹೋಗಿ ಇವಾಗ ಸರಿಯಾಗಿ ಎದುರಿಸ್ತೀನಿ. ಯಾರು ಮಾತಾಡ್ಬೇಡ್ರಿ. ಅಯ್ಯಯ್ಯಪ್ಪ, ದೆವ್ವ ದೆವ್ವ, ಅಯ್ಯಯ್ಯೋ ದೆವ್ವ ದೆವ್ವ, ಕಾಪಾಡ್ರಪ್ಪ. ಏ ಚಿಂಟು, ನಾನು ಕಣ್ಲ ಕಿರಣ. ತೂ ನನ್ ಮಗ್ನೆ, ನೀನು ನೋಡ ನನಗೆ ಬಂದು ಹಗ್ಲಗ್ಲ ಎದುರಿಸಿರ ಅಷ್ಟೇ. ಈಗಲೇ ನನಗೆ ಹುಷಾರಿಲ್ಲ ಸರಿಯಾಗಿ. ನೆಗಡಿ ಜ್ವರ ಎಲ್ಲ ಬಂದಿತ್ತು. ಅದು ಹೆಂಗ ಒಂದಿಟ್ಟು ವಾಸಿ ಮಾಡ್ಕೊಂಡಿದೀನಿ. ರಾತ್ರಿ ಹೊತ್ತು ಬೇರೆ ಜ್ವರ ಬರ್ತದೆ. ನೀನ್ ನೋಡಿ ಹಿಂಗೆ ಮಾಡೋದು ಗೊತ್ತಾಗಲ್ಲ ನಿನಗೆ. ಸಾರಿ ಕಣ, ನಿಂಗೆ ಹುಷಾರಿಲ್ಲ ಅಂತ ಗೊತ್ತಿತ್ತು ನನಗೆ. ಆದ್ರೆ ಹುಷಾರಾಗಿರ್ತೀಯ ಅನ್ಕೊಂಡೆ. ನೀನ್ ನೋಡಿರೆ ಎಲ್ಲಡಪ್ಪ ಮಕ ಹೆಂಗ್ ಮಾಡ್ಕೊಂಡಿದ್ಯಾ? ನನ್ಗಂತೂ ಭಯ ಆಗ್ತೈತೆ ಕಣ್ಲಾ. ನೋಡು, ಇಂತ ಮಾತಾಡಕ್ಕೆ ನಿನ್ನ ಎಲ್ಲಿಂದ ಕಳಿಸ್ಬೇಕು. ಅಯ್ಯ ನೋಡಿ, ಅಮ್ಮ ನೋಡಿ, ಮಾಯ ಇಲ್ಲ, ಮಂತ್ರ ಇಲ್ಲ, ತಂತ್ರ ಇಲ್ಲ, ನಮ್ ಚಿಂಟು ಹುಷಾರಿಲ್ಲ ಅಂತಂದ್ ಕುಕ್ಕಂಡು ಇವಾಗ ಪಿಳಿ ಪಿಳಿ ಕಣ್ಬಿಡ್ಕೊಂಡು ನಿಂತ್ಕೊಂಡೈತಿ. ನನ್ನನ್ನು ಆಡಿಸ್ಕೊಂತಾನೆ. ಅಯ್ಯ ನೋಡಿ, ಅಮ್ಮ ನೋಡಿ, ಮಾಯ ಇಲ್ಲ, ಮಂತ್ರ ಇಲ್ಲ, ತಂತ್ರ ಇಲ್ಲ, ನಮ್ ಕಿರಣ ಎರಡು ಕೋಳಿ ಮೊಟ್ಟೆ ತರ ಕಣ್ಬಿಟ್ಕೊಂಡು, ಹಂಚಿ ಕಡ್ಡಿ ತರ ಕಾಲಿಕ್ಕೊಂಡು, ಕೈಯೊಂದು ಮುಂದಕ್ಕಿಕ್ಕೊಂಡು, ಕೈಯೊಂದು ಹಿಂದಕ್ಕಿಕ್ಕೊಂಡು, ಒಳ್ಳೆ ಕಪ್ಪೆ ಮರಿ ನಿನ್ಕಂಡ್ ನಿನ್ಕಂಡೈತೆ. ಏನ್ ಮಾಡೋದು? ಹೆಂಗೆ ನೀನ್ ನನ್ನನ್ನ ಆಡಿಸ್ಕೊಂತ್ಯಾ? ನಿನ್ನನ್ನ ಆಡಿಸ್ಕೊಂಡು ಉದ್ಧಾರ ಆಗಿರೋರು ಅವರೇ ಚಿಂಟು. ನೀನು ನಿನ್ನೆ ಮೊನ್ನೆ ಚಳಿ ಜ್ವರ ಅಂತಂದು ಹಿಂಗೆ ಕುಕೊಂಡು ನಡುಗುತ್ತಿದ್ದಲ್ಲ ಚಿಂಟು, ಇವತ್ತು ಇಷ್ಟೊಂದು ಸ್ಟ್ರಾಂಗ್ ಆಗಿದೆಯಲ್ಲ ಚಿಂಟು, ಅಂತದ್ ಏನ್ ತಿಂದೆ ಚಿಂಟು? ಹೇಳು ಚಿಂಟು, ಹೇಳು ಚಿಂಟು. ಏನ್ ಗೊತ್ತೇನಾ, ನಮ್ಮ ಅಜ್ಜಿ ತಾಯಿ ಕೆಂಗಾರ ರುಬ್ಬಿಸ್ಕೊಂಡು ಮುದ್ದೆ ಮಾಡ್ಕೊಂಡು ಚೆನ್ನಾಗಿ ಉಂಡ್ಬಿಟ್ಟಿದ್ದೆ ಒಂದು ಮುದ್ದೆನ. ಆಮೇಲೆ ಯಾರೋ ನನ್ನ ಫ್ರೆಂಡ್ ಹೇಳಿದ್ರು, ಕಡಲೆ ತಿನ್ನು ಚಿಂಟು ಅಂತಂದು. ರಾತ್ರಿ ಕಡಲೆ ತಿಂದಿದ್ದೆ. ಒಂದ್ ಇಡೀ ಕಡಲೆ ಕೊಟ್ಟಿತ್ತು ನಮ್ಮ ಅಜ್ಜಿ. ತಿಂದ್ಬಿಟ್ಟು ಮನಿಕಂಡೆ. ನೀರ್ ಕುಡಿಯಂಗಾಗ್ತಿತ್ತು. ನಮ್ಮ ಅಜ್ಜಿ ಕುಡಿಬಾರ್ದು ಕಣಪ್ಪ ಅಂತ. ಆಮೇಲೆ ಮನಿಕಂಡೆ ನೋಡು, ನೆಗಡೆ ಎಲ್ಲ ಈಟೇಟೈತಿ, ಒಂದ್ ಈಟೇಟು ಸುಸ್ತೈತಿ ಅಷ್ಟೇ. ಹೆಂಗ ಬಿಡಪ್ಪ, ಹುಷಾರಾದಲ್ಲ ಅದೇ ಖುಷಿ. ನೆನ್ನೆ ಅಯ್ಯಯ್ಯಪ್ಪ ಹೆಂಗಿದ್ದೆ ನಾನು, ರಪ್ಪನ ಹುಷಾರಾಗ್ಬಿಟ್ನಪ್ಪ ನಾನು. ಚಿಂಟು ಚಿಂಟು, ನಾನೇನೋ ಒಂದ್ ಹೇಳ್ಬೇಕಲ್ಲ ನಿಂಗೆ. ಏನು? ಏನ್ ಗೊತ್ತೇ, ನೀನು ಯಾವಾಗ ಯಾವಾಗ ಹೆಂಗ್ ಹೆಂಗಿರ್ತೀಯ ಅಂತ ಹೇಳ್ತೀನಿ ನೋಡು. ಸರಿ ಆಯ್ತು ಹೇಳು. ಹಂಗೆ ನೀವು ನೋಡ್ರಿ, ನಮ್ ಚಿಂಟು ಜಾಸ್ತಿ ಖುಷಿಯಾಗಿದ್ದಾಗ ಯಾವನ ಇವನು ಗಿಲ್ಲಕ್ಕ ಎಲ್ಲಿಂದ ಬಂದ ಗಿಲ್ಲಕ್ಕ ಅಂತ ಹಾಡು ಹೇಳ್ತೈತಿ. ಆಮೇಲೆ ಅಳು ಬಂದಾಗ ಹೆಂಗಿರ್ತಾನೆ ಅಂದ್ರೆ ಜಾಸ್ತಿ ಅಳು ಬಂದಾಗ, ಇದು ಯಾರು ಬರೆದ ಕಥೆಯೋ, ನನಗಾಗಿ ಬಂದ ವ್ಯಥೆಯೋ. ಆಮೇಲೆ ನಮ್ಮ ಚಿಂಟು ಉಗ್ರ ರೂಪ ತಾಳ್ದಾಗ, ರಾವಣ ಟಣಣಣಣಣಣ ಅಂತೈತಿ ಸಿಟ್ಟಾಗಿದ್ದಾಗ. ಇದ್ರ ಮನ್ ಕೈಯಾಗ ಹೋಗ ನನ್ನ ಹೆಂಗ್ ಆಡಿಸ್ಕೊಂತೈತಿ? ಹಾ, ಹೆಂಗೆ? ಇಷ್ಟೊತ್ತು ನನ್ನನ್ನು ಆಡಿಸ್ಕೊಂಡಲ್ಲ, ಇವಾಗ ನಿನ್ನನ್ನು ಆಡಿಸ್ಕೊಂತೀನಿ ಬಾ. ಸರಿ ಆಯ್ತಪ್ಪ, ಆಡಿಸ್ಕೊಂಡ್ ಹೆಂಗ್ ಆಡಿಸ್ಕೊಂತೀಯ? ನನಗೆ ಇವನಂಗೆಲ್ಲ ಹೇಳಕ್ ಬರಲ್ಲ. ಒಂದ್ ಕಡೆಲಿಂದ ಆಕ್ಟಿಂಗ್ ಮಾಡ್ಕೊಂಡು ಹೋಗ್ತೀನಿ, ಅದೆಲ್ಲ ಇವನೇ. ಕಿರಣ ಖುಷಿಯಾಗಿದ್ದಾಗ, ಒಂದು ಒಳ್ಳೆಯ ಸೂಚನೆ ಅಸ್ತು ಹನ್ನಿ ಸುಮ್ಮನೆ ಕಾಣ ಹೊರಟೆ ಸ್ನೇಹ ಎಂಬ ವಿಸ್ಮಯನೇ ಅಂದೈತಿ. ಅಳು ಬಂದಾಗ, ಈ ಪಾಪಿ ದುನಿಯಾ ಹಾಳು ಜನರ ನನ್ನನ್ನ ಬದುಕಕ್ ಬಿಡಲ್ಲ ಅಂತೈತಿ. ಸಿಟ್ಟು ಬಂದಾಗ, ಬಾರ ನಮ್ಮ ಅಮ್ಮ ಹೇಳ್ತೀನಿ ಬಾರ, ಆ ಹಿಂಗೆಲ್ಲ ಮಾಡ್ತೀಯ ಬಾರ, ಚಿಂಟು ನೀನ್ ಹಿಂಗ್ ಮಾಡ್ತೀಯ ಅಂತ ಗೊತ್ತಿರ್ಲಿಲ್ಲ ಬಾರ, ಇವತ್ತು ನಮ್ಮ ಅಮ್ಮ ವಹಿಸ್ತೀನಿ ಬಾ ಹೇಳಿ. ನನ್ ಮಾನ ಮರ್ಯಾದೆ ಎಲ್ಲ ತೆಗಿತಾವನೇ. ಶಾಕ್ ಆದಾಗ ಹೆದರ್ಕೊಂಡಾಗ, ಚಿಂಟು ಬಾರ, ಭಯ ಆಗ್ತೈತೆ ಬಾರ, ನಮ್ಮಮ್ಮಯ್ಯ ಬೈತೈತೆ ಬಾರ, ಹೋಗೋಣ ಇಲ್ಲಿಂದ ಅಂತೈತಿ. ನೋಡಿ ಈ ಗೊಣ್ಣೆ ಸುರಿಸ್ಕೊಂಡು ಹೆಂಗ್ ಆಕ್ಟಿಂಗ್ ಮಾಡ್ತೈತಿ. ನಾರ್ಮಲ್ ಆಗಿದ್ದಾಗ, ಹ್ಯಾಪಿ ಚಿಂಟ ಏನ ಮಾಡ್ತಿದ್ಯಾ ಬಾರ, ಏನಂತ ತಪ್ಪು ಮಾಡಿದಾಗ ಸಾರಿ ಕಣ ಅಂತೈತಿ. ಅದ್ ಹೆಂಗೋ ಹೇಳ್ತಾರೆ, ಇರ್ಲಾರ್ದೆ ಇರುವೆ ಬಿಡ್ಕೊಂಡ್ರ ಅಂತ. ನನ್ನಂತ ನೋಡಿನೇ ಬರ್ದಿರ್ಬೇಕು. ಇವನ್ ಕೈಗೆ ಹೋಗಿ ಹೋಗಿ ಸಿಗಾಕಂತೀನಿ ನಾನು. ಹಂಗ ಆಡಿಸ್ಕೊಳ್ತಾರೆ. ಜಾಸ್ತಿ ಖುಷಿ ಆದ ಕಿರಣ, ಚಿಂಟು ಚಿಂಟು ಬಾರ ಆಟ ಆಡಕ್ ಹೋಗೋಣ. ಏನ್ ಆಟ ಆಡೋಣ ಇವತ್ತು? ಹಾ, ನಮ್ಮಮ್ಮ ಏನು ಒಯ್ಯಲ್ಲ ಬಾ ಅಂತೈತಿ. ಇದು ಕಿರಣ ಬೇಜಾರಾಗಿದ್ದಾಗ ಮಾತಾಡ್ಸಿರೆ, ವಾಗ ನಂಗೆ ಹುಷಾರಿಲ್ಲ, ಏನೋ ಒಂಥರ ಆಗ್ತೈತಪ್ಪ, ನಾನು ಬರಲ್ಲ, ನೀನು ಅಮ್ಮಿನೇ ಹೋಗಿ ಆಟ ಕೇಳ್ರಿ ಅಂತೈತಿ. ನಮ್ ಕಿರಣ ಯಾತನ್ ನೋಡಿ ಶಾಕ್ ಆದಾಗ, ಚಿಂಟು ಅಲ್ಲಿ ನೋಡಲ್ಲಿ, ಅಯ್ಯಯ್ಯಮ್ಮ ಹೆಂಗೈತಿ ನೋಡೋ, ಬಾರ ಬಾರ ಓಡೋಣ ಅಂತೈತಿ. ನಾನು ಇನ್ನೊಂದ್ ಕ್ಷಣ ನೋಡಿ ಓಡೋಗ್ಬಿಡ್ತೀನಿ ಅಷ್ಟೇ. ರಾತ್ರಿ ಹೊತ್ತಿಗೆ ಮನೆ ಕಡೆಗ ಅಂತೈತಿ. ನಾನು ಇಲ್ಲೇ ಇದ್ರೆ ನನ್ನ ಮಾನ ಮರ್ಯಾದೆ ಎಲ್ಲ ತೆಗೆದು ಬಿಡ್ತಾನೆ. ಎಸ್ಕೇಪ್. ಕಿರಣ, ಯಾಯ್ ಕಿರಣ, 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 ಅಯ್ಯಯ್ಯ ಓಡೋಗ್ಬಿಟ್ಟೈತೆ ಅದ್ರಕಂಡು. ಈ ಹಿ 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 ಹಿ. ನನ್ಗೆ ಇವಾಗ ಖುಷಿ ಆಗ್ತೈತೆ, ಹಾಡ್ ಅನಿಸ್ತೈತಿ. ನೀಲಿ ನೀಲಿ ಆಕಾಶ ನಿನ್ನ ಪ್ರತಿಬಿಂಬ, ಕಂಡು ನಾಚಿ ಮರೆಯದ ಬಾನಲ್ಲಿ ಚಂದ್ರ. T T T T T T T.
ಹೆಂಗ ಅಂತ ಇಂತ ಹುಷಾರಾಗ್ಬಿಟ್ನಪ್ಪ. ಅಲ್ಲ, ಆ ಕಿರಣ ಬಂದು ನನ್ನನ್ನೇ ಆಡಿಸ್ಕೊಂಬ ಬರ್ತಾನ, ಈ ಚಿಂಟುನ ಆಡಿಸ್ಕೊಂತಾನೆ. ಈ ಚಿಂಟುನ ಎದುರಾಕಂಡ್ರೆ ಇನ್ನು ಏನಾಗ್ತೈತೆ ಅಂತ ಅಪ್ಪನಿಗೆ ಗೊತ್ತಿಲ್ಲ. ನಾನ್ ಮರ್ಯಾದೆ ಯಾವನೇ ತಕ್ಕೊಂಡೆ, ಅದಕ್ಕೆ ಒಡ ಐತಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ನಾನು ನಿನ್ನೆ ಹೇಳ್ದಂಗೆ ಇವತ್ತು ಹುಷಾರಾಗ್ಬಿಟ್ಟಿದ್ದೀನಿ. ಅದು ಕಡಲೆ ಪ್ರಭಾವ ಮತ್ತೆ ಕೆಂಗಾರ ಪ್ರಭಾವದಿಂದ ಹುಷಾರಾಗಿದ್ದೀನಿ. ಇಡೇಟ ಮುಗಿದ ಇನ್ನೂ ಗೊಣ್ಣೆ ಸೋರ್ತೈತಿ. ಇವತ್ತು ಹಂಗೆ ಮಾಡ್ತೀನಿ, ನಾಳೆಗೆ ಫುಲ್ ಸರಿ ಆಗ್ತೀನಿ. ಆಮೇಲೆ ಸಂಕ್ರಾಂತಿ ಹಬ್ಬದಾಗೆ ನಮ್ಮ ಅಜ್ಜಿ ಕಡಲೆಕಾಯಿ ಗೆಣ್ಣು ಸಾವಿರಕಾಯಿ ತಿಮ್ಮಕ್ ಬಿಡಲ್ಲ ಅಷ್ಟೇ ಇನ್ನ. ಅದಕ್ಕೆ ಬೇಗ ಹುಷಾರಾಗ್ಬೇಕಪ್ಪ. ಬಾಯ್ ಬಾಯ್.